2A ಮೀಸಲಾತಿಗೆ ಆಗ್ರಹಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಕುಷ್ಟಗಿ ತಾಲೂಕಿನ ಪಂಚಮಸಾಲಿ ಸಮುದಾಯದ ನೂರಾರು ಜನ ಕುಷ್ಟಗಿ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ಮೆರವಣಿಗೆ ಮೂಲಕ ರಾಷ್ಟ್ರೀಯ ಹೆದ್ದಾರಿಯ ದೋಟಿಹಾಳ್ ಕ್ರಾಸ್ ಬಳಿ ಸಮಾವೇಶಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಪ್ರಮುಖರಾದ K Mahesh, Suresh Mangaluru, Basavaraj Balutagi, SG Patil, Amaregowda Patil, CN Uppin ಇತರರು ಮಾತನಾಡಿ, 2A ಮೀಸಲಾತಿಗೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಸರ್ಕಾರಗಳ ಗಮನ ಸೆಳೆಯುತ್ತಾ ಬರಲಾಗಿದೆ. ಈ ಹಿಂದೆ ಆಡಳಿತದಲ್ಲಿದ್ದ ಸರ್ಕಾರಗಳ ಅವಧಿಯಲ್ಲಿಯೂ ಲಕ್ಷಾಂತರ ಜನ ಸೇರಿ ಪ್ರತಿಭಟನೆ ನಡೆಸಿದ ವೇಳೆ ಲಾಠಿ ಚಾರ್ಜ್ ಮಾಡಿರಲಿಲ್ಲ. ಹಿಂದುತ್ವ ಹಾಗೂ ಲಿಂಗಾಯತ ವಿರೋಧಿಯಾಗಿರುವ ಕಾಂಗ್ರೆಸ್ ಸರ್ಕಾರ ಹೋರಾಟ ಹತ್ತಿಕ್ಕುವ ಯತ್ನ ಮಾಡುತ್ತಿದೆ. ಇನ್ನಷ್ಟು ಸಂಘಟಿತರಾಗಿ ಹೋರಾಟ ತೀವ್ರಗೊಳಿಸಿ ಮೀಸಲಾತಿ ಪಡೆದೇ ತೀರುತ್ತೇವೆ. ಸಮುದಾಯದವರ ಮೇಲೆ ಲಾಠಿ ಚಾರ್ಜ್ ನಡೆಸಿದರೂ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ಸಮುದಾಯಕ್ಕೆ ಸೇರಿದ ಶಾಸಕರು ವಿರೋಧಿಸದಿರುವುದು ಸಹ ಖಂಡನೀಯ. ಕೂಡಲೇ ಸರ್ಕಾರ ಸಮುದಾಯ ಹಾಗೂ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದರು. ಸಮುದಾಯದ ಪ್ರಮುಖರಾದ ಶಿವಪ್ಪ ಗೆಜ್ಜಲಗಟ್ಟಿ, ಬಸವರಾಜ್ ಹೊರಪೇಟೆ, ಸಿದ್ದರಾಮಪ್ಪ ಕೌದಿ, ಪ್ರಭು ಸೂಡಿ, ಸುರೇಶ್ ನಾಯಕವಾಡಿ, ಸುರೇಶ್ ಕೌದಿ, ಶಿವು ನಂದಿಹಾಳ್, ಪ್ರಕಾಶ್ ನಾಯಕವಾಡಿ, ಶಶಿಧರ ಕಾಮನೂರು, ಸಂಗಮೇಶ್ ಕಂದಗಲ್, ಸಂಗಪ್ಪ ಬಿಜ್ಕಲ್, ಶರಣಗೌಡ ಪಾಟೀಲ್, ಸಂತೋಷ್ ಕಂಚಿ ಇತರರು ಪಾಲ್ಗೊಂಡಿದ್ದರು.
ಈಗ ನಿಜವಾದ ಹೋರಾಟ ಇವತ್ತಿಂದ ಪ್ರಾರಂಭ. ನಮ್ಮ ರಾಜ್ಯದಾದಂತ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ, ಮತ್ತೆ ಇತ್ತ ಬಳ್ಳಾರಿಯಿಂದ ಇಟ್ಕೊಂಡು ಕಾರವಾರವರೆಗೂ ಎಲ್ಲ ಸಮಾಜ ಬಂಧುಗಳು ಇವತ್ತಿಂದ, ಇವತ್ತಿನ ತಾರೀಕು ನೋಟ್ ಮಾಡಿಕೊಂಡು ಇವತ್ತಿಂದ ನಿಜವಾದ ಹೋರಾಟ ಶುರು. ಈಗಂತ ಎಲ್ಲ ನಮ್ಮ ಸಮಾಜ ಬಾಂಧವರು ಪಕ್ಷಾತೀತವಾಗಿ, ನಮ್ಮ ಪಕ್ಷದಲ್ಲಿರೋಂಥ ಎಲ್ಲ ಮುಖಂಡರು, ಆ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ಒಂದು, ಈ ಪಕ್ಷದಲ್ಲಿ ಅಧಿಕಾರದಲ್ಲಿದ್ದಂತ ಇದೊಂದು ಎಲ್ಲ ನಾವು ಈ ಒಂದು ವಿಷಯದಲ್ಲಿ ನಾವೆಲ್ಲ ಬಿಟ್ಬಿಡ್ಬೇಕು ಇದನ್ನ. ಆ ಪೀಠ ಈ ಪೀಠ ಅಂತ ನಾವೆಲ್ಲ ಬಿಟ್ಬಿಡ್ಬೇಕು, ಆ ಪಕ್ಷ ಈ ಪಕ್ಷ ಅಂತ ಬಿಟ್ಬಿಡ್ಬೇಕು. ನಮ್ಮದು ಒಂದೇ ಪಕ್ಷ, ಪಂಚಮಸಾಲಿ 2A ಮೀಸಲಾತಿಗೋಸ್ಕರ ಹೋರಾಡುವಂತ ಪಕ್ಷ. ನಾನು ದಯವಿಟ್ಟು ನಮ್ಮ ಸಮಾಜದ ಎಲ್ಲ ಮುಖಂಡರಿಗೂ, ಯಾವುದೇ ಪಕ್ಷದಲ್ಲಿ ಇರಲಿ ಅವರು, ಅಧಿಕಾರದಲ್ಲಿ ಇರಲಿ, ಅಧಿಕಾರದಲ್ಲಿ ಇರದೆ ವಿರೋಧ ಪಕ್ಷದಲ್ಲಿ ಇರಲಿ, ನಮಗೆ ಪಕ್ಷ ಮುಖ್ಯ ಮುಖ್ಯ ಅಲ್ಲ, ಪೀಠ ಮುಖ್ಯ ಅಲ್ಲ. ನಮಗೆ ಬೇಕಾಗಿರೋದು 2A ಮೀಸಲಾತಿ. ಯಾಕೆ ಪಂಚಮಸಾಲಿ ಸಮಾಜದಲ್ಲಿ ಬಡವರು ಕಾಣಿಸ್ತಾ ಇಲ್ವಾ? ಹ? ಪಂಚಮಸಾಲಿ ಸಮಾಜದಲ್ಲಿ ಬಡ ಮಕ್ಕಳು ಇಲ್ವಾ? ಎದಕ್ಕೆ ಇದು ತಾರತಮ್ಯ? ಎದಕ್ಕೆ ಇದು ಅನ್ಯಾಯ? ಹ? ಇದನ್ನ ನಾವು ಎಲ್ಲ, ನಾವು ಸಮಾಜ, ನಮ್ಮ ಸ್ವಾಮೀಜಿಗಳು ಏನ್ ಕೇಳ್ತಾ ಇದ್ದಾರೆ? OBC ಮೀಸಲಾತಿಯನ್ನ ನಮ್ಮ ಎಲ್ಲ ಲಿಂಗಾಯತರಿಗೆ ಸೆಂಟ್ರಲ್ ಅಲ್ಲಿ.